ನಾನು ಹೇಳೋರು ಕೇಳ್ತಿತ್ತಿಲ್ವಲ್ಲ, ಈಗ ಗೊತ್ತಾಯ್ತಾ ಹೆಂಗಾಯ್ತು ಅಂತ? ನನ್ಗೆ ಗೊತ್ತು ಕಣ್ಣೆ, ಇವಳು ಬೇಕು ಬೇಕು ಅಂತ ನೀನು ಪರಂಗೇನ್ ಕುಯ್ ಕೊಟ್ಟಿರೋದು ಮಗ. ಇವಳು ಇಂಥ ತೊಡಗಾಲಿ ಇಂಥ ಮನಾಳಿ ಅಂತ ಗೊತ್ತಿತ್ತಿಲ್ಲ ನನಗೆ. ನಡಿ ಹೋಗದ ನಡಿ, ಎರ್ಗೆ ಗಿರ್ಗೆ ಆಗಟ ಇತ್ತ ತಲೆ ಯಾಕೆ ಮಲ್ಗ್ಬೇಡ ನೀನು. ಅಯ್ಯೋ ಏನು ಮಾಡಕ್ ಹೋದಿ ಸುಮ್ಮನಿರವ, ಅಲ್ಲಿಗೆ ಬರೀ. ಅಯ್ಯೋ ಅಲ್ಲಿಗೇನು ಮಾಡಕ್ಕೆ ಸುಮ್ಮನಿರು, ಎಲ್ಲೋ ಕಾಲ ಕಳಿಯಕ್ಕಾಯ್ತದೆ. ನಡಿನೇ ಎದ್ದಿ ಕತೆ, ಎಲ್ಲೋ ಕಾಲ ಕಳಿತೀಯ ಕತೆ. ಇವತ್ತು ಇಷ್ಟ ಆಗದೆ ನಾಳೆ ದಿವ್ಸಕ್ಕೆ ಇನ್ನೊಂದು ಆಯ್ತದೆ ಕಣ್ಣೆ. ಎಲ್ಲ ತಡ್ಕೊಂಡ್ ತಡ್ಕೊಂಡ್ ಕೂತ್ಕೊಂಡಿರಿ ನೀನು, ತಡ್ಕೊಂಡ್ ಕೂತ್ಕೊಂಡಿಯಾ? ನಡಿ ಸುಮ್ಮನೆ, ಅದೇನಾದ ಹಾಗೆ ಬಿಟ್ಟಿಗೆ ಆಗಿ ಒಂದು ವರ್ಷ ಕಳೆ ಗಂಟ್ಲು ಬರೋದು ಬೇಡ. ಇವಳನ್ನ ನಂಬಕ್ಕಾಯ್ಕಲ್ಲ ನಿಮ್ಮ ಅತ್ತೆ ಕತ್ ನಡಿ. ಅಲ್ಲ ನೋಡಿ ಯಾವ ಮಟ್ಟಿಗೆ ಯಾವ ಮಟ್ಟ ಸರಿಯಾಗಾಯ್ತು ಒಟ್ಟಿಗೆ ಆಗೋದಾಯ್ತವ. ಸಭೆಲಿ ಸರಿಯಾಗಿ ಅವಮಾನ ಆಯ್ತು ಕತ್ ನಡಿ. ಅಯ್ಯೋ ದೇವ್ರೇ, ಅವನೇ ನೋಡ್ಕತನ್ ಸುಮ್ಮನಿರವ. ಒಳ್ಳೇದು ಕೆಟ್ಟದ ತೂಕ ಮಾಡಕ್ಕೆ ಭಗವಂತ ಅವನೇ, ನಾವೇ ಯಾಕೆ ತಲೆಗೆಡ್ಸ್ಕೋಬೇಕವ? ಸುಮ್ಮನಿರು ಆಯ್ತು. ಏನ್ ಆಯ್ತು ಇಲ್ಲ ಗೀತು ಇಲ್ಲ, ನಡಿ. ನನ್ನ ಮಾತು ಕೇಳನೆ ಮಗ ನೀನು, ಜಾಸ್ತಿ ತಲೆಗೆಡ್ಸ್ಕೊಬೇಡ ನೀನು. ನಡಿ ಇರುವೆ, ಏನು ಭಾರವಾಗಿಲ್ಲ ನೀನು, ನಡಿಗ ನೀನು. ಇಲ್ಲಿ ಸರ್ ಬರೋಕಿಲ್ಲ ಕತ್ತಡಿ. ಇವಳು ಈ ಥರ ಬುದ್ಧಿ ಕಲ್ತವಳೆ, ಕರ್ನಾಕ್ ಬುದ್ಧಿ ಕುತ್ತರ್ಕ್ ಬುದ್ಧಿ ಅಂತ ಗೊತ್ತಿತ್ತಿಲ್ಲ. ಇರೊಬ್ಬರ ಆಸ್ತಿ ಬದುಕು ನಾನು ಮಗಳಿಗಾಯ್ತದೆ ಅನ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಬುಟ್ನಲ ಬಾಯ ಸರಿ ಐತಲ್ವಾ ಅವಮಾನ ಆಗಿದ್ದು. ಇಷ್ಟೇ ಸಾಕಾಗಿಲ್ಲ ಅವ್ಳಿಗೆ, ಇನ್ನೂ ಅವಮಾನ ಬೇಕಾಗಿತ್ತು ಅವ್ರಿಗೆ. ಯಾವ ಅವಮಾನ ಇರ್ತಾನೆ ಏನು ಹಾಕವ ಏನು ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡಾರ. ಸುಮ್ಮನಿರು ಆಯ್ತು, ಇನ್ನೇನು ಮಾಡಕ್ಕಾಗದು? ಇನ್ನೇನು ಇಲ್ಲ ಗೀನು ಇಲ್ಲ. ಅಪ್ಪ ಹೇಳ್ಬಿಟ್ಟೋಯ್ತು, ಕರ್ಕ ಬಾ ಅನ್ಬಿಟ್ಟು ಹೇಳ್ಬಿಟ್ಟೋಯ್ತು ಕಣವ. ಯಾರು ಆತರ ಎದ್ದ ಹೊತ್ಕೆ ಹೊಂಟೋಗನ್ ನಾನು ಕರ್ಕೊಂಡು ಹೋಗಕ್ಕೆ ಅನ್ಕೊಂಡೆ ಉಳ್ಕೊಂಡಿರೋದು. ನಡಿ ಎದ್ದಿ ರೆಡಿಯಾಗಿ ನಡಿ. ಇನ್ನೇನು ರೆಡಿ ಆಗ್ಬೇಕು? ನಡಿ ಈಗ, ನಡಿಗೆ ಎದ್ದಿ. ಅವ ಸುಮ್ಮನಿರು ನೋಡು, ಅಲ್ಲುವೇ ನಿನ್ ಸೊಸೆರು ಗಂಡು ಮಕ್ಕಳು ಅವರೇ ಆ ಸರು ಬರೋಕಿಲ್ಲ. ಕಷ್ಟವೋ ಸುಖವೋ ಏನಾರೇ ಅಲ್ಲಿ ಇಲ್ಲೇ ಇರ್ತಿದ್ ಸುಮ್ಕಿರು ಅನ್ಬೋಸ್ಕೊಂಡು. ಏನಾದ ಹಾಗೆ ಬಿಡ್ಲಿ, ತಲೆಗೆಡ್ಸ್ಕೊಬಿಡ್ದವ. ಯಾವತ್ತೂ ಕೆಟ್ಟಿ ಅಪ್ಪನ ಮನೆಗೆ ಸೇರ್ಬಿಡ್ದು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಬರೋ ಸಮಯ ಬರ್ತದೆ, ಬರ್ತೀನಿ ಸುಮ್ಮನಿರು. ಬೇಡ ಕಣವ, ಈಗ ಏನು ಮಾಡಕ್ಕೆ ಏನು ಮಾಡಕ್ಕೆ ಹೇಳು. ನಾನು ಯಾವತ್ತೂ ಯಾರಿಗೂ ಭಾರವಾಗಿರೋಕೆ ಇಷ್ಟಪಡೋಕ್ಕಿಲ್ಲ ನಾನು. ಬೇಡ ಕಣ್ ಸುಮ್ಕಿರು. ಏನಾದದು ಅದು ಏನಾದದು ಹಾಗೆ ಬಿಡ್ಲಿ. ಈಗ ಅವರೇ ಅರ್ಥ ಮಾಡ್ಕೊಂಡಿಲ್ವಾ, ಅರ್ಥಕೊಂಡಿಲ್ವಾ, ಅತ್ತೆಗೆ ಗೊತ್ತಾಗಿಲ್ವಾ? ಇಷ್ಟೆಲ್ಲ ಗೊತ್ತಾದ್ಮೇಲೆ ನಾನು ಸುಮ್ಮನೆ ಬಿಟ್ಬಿಟ್ಟು ಹೋದ್ರೆ ಏನು ಅನ್ಕೊಳಕ್ಕೆ ಬಿಣೆ, ಏನು ಅನ್ಕೊಳಕ್ಕಿಲ್ಲ. ಇವಳಿಗೆಲ್ಲ ಬೇಕಾ ಬಿಟ್ಟಾಗ ಮಗಳು ಬೇಕಾಗಿಲ್ಲ, ಅದಕ್ಕೆ ಹಿಂಗೆ ಬಿಟ್ಬಿಟ್ಟು ಹೋದ್ಲು ಅನ್ಕೊಳಕ್ಕಿಲ್ವಾ? ನೋಡ್ದಂಗೆ ನನ್ನ ಮಾತ ಕೇಳು ನೀನು. ನಾನು ಯಾವ ಕೇಳೋನು ಯಾರು ಒಳ್ಳೇದು ಕೇಳೋನು ಅನ್ನೋದನ್ನ ನೀನು ಅರ್ಥ ಮಾಡ್ಕೋ. ಸುಮ್ಮನೆ ಬಾಯ ಮುಚ್ಕೊಂಡು ನಡಿ ನೀನು. ನಡಿ ಮಗ ನೀನು ಸುಮ್ಮನೆ, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ನಡಿಗ ನೀನು. ಓ ನಡಿ ನಡಿ, ಕಲ್ಸಕ್ಕಾಯ್ತದೆ ಮನ್ಸಿಗೆ ಬರ್ತದೆ ದುರಂಕಾರ ಅನ್ಕೊಂಡು ಇಷ್ಟು ಮಟ್ಕು ಬರಬಾರ್ದು. ಏನೇ ಆಗಲಿ ನಡಿ ಆಯಿತು. ಸುಮ್ಮನೆ ಮಾತಾಡೇನು ಉಪಯೋಗ ಇಲ್ಲ. ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತವ್ರೆ ಅಂತ ನನಗೂ ಗೊತ್ತು ಕಣ, ಕಲಿಸ್ತಾರೆ ನಮಗೆ ಬುದ್ಧಿಯವರು. ನಡಿ ನಡಿ, ಯತ್ನೆ ಮಾಡಬೇಡ ನೀನು.
ನಡಿ, ನಾನಿಲ್ವಾ, ಯಾಕೆ ತಲೆಗೆಡ್ಸ್ಕೊಂಡು ನೀನು? ಅವ್ವ ಸುಮ್ಮನೆ, ನಿನ್ಗೆ ಗೊತ್ತಾಯ್ಕಲ್ಲ ನಿನಗೆ. ಕೆಟ್ಟಿ ಯಾವತ್ತು ಅಪ್ಪನ ಮನೆ ಸೇರ್ಬೇಡ್ದು. ನನಗಂತೂ ಬರೋಕೆ ಒಂಚೂರು ಇಷ್ಟ ಇಲ್ಲವ. ಬತ್ತೀನಿ, ನಾಲ್ಕು ದಿವಸ ಇರಬೇಕು ಬರಬೇಕು, ಅಷ್ಟು ಬಿಟ್ರೆ ನಿಜವಾಗ್ಲೂ ನನಗೆ ಅಲ್ಲೇ ಉಳ್ಕೋಬೇಕು ಅನ್ನೋದೆಲ್ಲ ಇಲ್ಲ ಕಣವ. ಬೇಡ, ನನ್ನಿಂದ ಯಾರಿಗೂ ತೊಂದರೆ ಆಗೋದು ಬೇಡ, ಸುಮ್ಮನಿರು ನೀನು. ಆಗಾಗ ಬಂದು ನೋಡ್ಕೊಂಡು ಹೋಗಿ, ಇಲ್ಲೇ ಇರ್ತೀನಿ. ಈಗ ಆಯಿತು ಮಗ, ನನ್ನ ಮಾತು ಕೇಳು, ನಡಿ, ಒಂದು ತಿಂಗಳಿದ್ಬಿಟ್ಟು ಬರುವೆ ನಡಿ. ಅದೇನೋ ಕೋಳಿ ಕೂದ್ಬಿಟ್ಟು ಎಡೆ ಮಡ್ಬೇಕಂತಲ್ಲವ, ಮಾಡ್ಬಿಟ್ಟು ಹೋಗೈತೆ ಸುಮ್ಕಿರು. ಮಾಡ್ಲಿ ನಡಿ ಅವಳು, ಮಾಡ್ಲಿ ನಡಿ, ಮಾಡ್ಲಿ ಅವಳು. ಅಷ್ಟೊಂದು ತಲೆ ಓಡಿಸಿರೋಳಿಗೆ ಮಾಡಕ್ಕಾಕಿಲ್ವಾ? ಬರ್ಲಿ ನಡಿ, ಕರೆಗಿರೆಗೆ ಬರ್ಲಿ, ಇಳಿಸ್ ಕಳಿಸ್ತೀನಿ ಅಲ್ಲಿಂದಾನೆ ಮರುವದಿಯ. ಅವಳು ಹೇಗೆ ಬೆಂಕಿ ಕ ನೋಡ್ದೆ ಯಾವ ಥರ ಬಂದು ಬಾಯ್ಬಿಟ್ಟ ಅಂತ. ಒಳ್ಳೆ ಮನ್ಸಾಗಿರೋದು ಬಾಯ್ ಬಿಟ್ಟಿರೋದು. ನನ್ನ ಹೆಡ್ತಿಗೆ ಯಾವತ್ತಿದ್ರು ಇವಳು ಮಗಳು ಮುಳ್ಳೆ ಅಂತ ಗೊತ್ತಾಗೇ ಬಂದು ಹೇಳಿರೋದು ಕಣವ ನಿನ್ ಗಂಡ. ಇಲ್ಲಾಂದ್ರೆ ಹೇಳ್ಬಿಡ್ತಿದ್ನ ಸುಲಭಾಗಿ? ನೋಡು ಯಾವ ಥರ ಎಂತ ಪಿಳಂಗಾತಿ ಅಂತ. ನೋಡಕ್ ಮಳ್ಳಿ ಅಂತ ಅಂತಾಳೆ, ನೋಡಕ್ ಅನ್ಕಂಡಳ, ಅಮಾಯ್ಕೆ ಅಮಾಯ್ಕೆ ಅಂತ ಅಂತಾಳೆ. ಯಾವ ಥರ ಮನೆಯಾಳ ಬುದ್ಧಿ ಕಲ್ತಾಳು ನೋಡವ, ಎಷ್ಟು ಮನೆಗಳು ಕಂಡಂಗೆ ಹಾಳು ಮಾಡಿದಾಳು ಗುರ್ಸಟ್ಟಿ. ಅನುಭವಿಸಿ ನಡಿ, ಇರೋದ್ ಬೇಡ ಕತೆ, ನಡಿಗ ನೀನು ನಡಿ. ಒಂದು ತಿಂಗಳು ಹದಿನೈದು ನಿನ್ಗೆ ಎಷ್ಟು ದಿವಸ ಆಯ್ತದೆ ಮಗ, ನೀನಿರು. ಈಗ ಯಾರು ನಿನ್ ಕೇಳ್ಬೇಕು ಅಲ್ಲಿ? ಆ ಮೊದ್ಲಂಗಲ್ಲ ಕತ್ ನಡೆಯವ ಅವರು, ಹಂಗೆಲ್ಲ ಆಡಕ್ಕಿಲ್ಲ ಈಗ. ಒಳ್ಳೆಯವರು ನನ್ನ ಸೊಸೆಯವ್ರು ಕತ್ ನಡಿ ಈಗ, ಎಲ್ಲನೂ ಅರ್ಥ ಮಾಡ್ಕೊತಾರ ಅವರುವೇ. ನಡಿ ನೀನು, ತಲೆಗೆಡ್ಸ್ಕೋಬೇಡ. ಈಗ ನಾನು ಹೇಳೋದು ಕೇಳು, ಮಗಿನ ಇಳಿಕಳಗಂಟ ನಾವು ಭಾಳ ಹುಷಾರಾಗಿರ್ಬೇಕು. ಇವತ್ತು ಇಷ್ಟು ತಲೆಗೆಡ್ಸ್ಕೊಂಡು ಹಿಂಗೆ ಮಾಡಿರೋಳು ನಾಳೆ ದಿವಸಕ್ಕೆ ಇನ್ನೊಂದು ಮಾಡ್ತಾಳಪ್ಪ. ಅವೆಲ್ಲ ಗೊತ್ತಾದ್ಮೇಲೆ ಒಂದ್ಸತಿ ನಾವು ಹೆಂಗೆ ಹುಷಾರ್ಸ್ಕೋಬೇಕು ಹಂಗೆ ಹುಷಾರ್ಸ್ಕೋಬೇಕು. ನಡಿಯ, ಭಗವಂತವನೇ ಮೇಲೊಬ್ಬ ಕುಂತವನೇ ಒಳ್ಳೇದು ಕೆಟ್ಟದ ತೂಕ ಮಾಡಕ್ಕೆ. ನಡಿ ನಡಿ. ಪರಂಗಿ ಅಂತ ಅನ್ಕೊಟ್ಟವಳೆ ಅದು ನೋಡಿ, ಎಷ್ಟು ಮಟ್ಟಕ್ಕೆ ದೂರಕ್ಕೆ ಯತ್ನೆ ಮಾಡವಳೆ ಅಂತ, ಯಾವ ಥರ ಯತ್ನೆ ಮಾಡವಳೆ ಅಂದ್ಬಿಟ್ಟು ನೋಡವ. ಆ ಬಸನ ಆಲಿ ಅಂದ್ಬಿಟ್ಟು ಅವಳು ಇವೆಲ್ಲ ತಲೆ ಓಡಿಸಿರೋದು. ಓಡಿಸ್ಲಿ ನಡಿ, ಅವಳು ಏನು ತಲೆ ಓಡ್ಸೋಳು ಓಡಿಸ್ಲಿ ನಡಿ ಮಗ, ತಲೆಗೆಡ್ಸ್ಕೊಬೇಡ ನೀನು. ನನಗೂ ಗೊತ್ತು ಕಣ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂದ್ಬಿಟ್ಟು. ಈಗ ಯಾಕೆ ಮಾತು, ಈಗ ಯಾಕೆ ಮಾತು ಹೇಳು. ನಡಿ, ಬರಲಿ ಅವಳು ಕರೆಯೋಕೆ, ಆಗ ಇಳಿಸ್ತೀನಿ. ಅವಳು ಹೆಂಗಾರ ಮಾಡಿ ಇದೊಂಚೂರು ಏನಾರು ಇಳ್ದೋಗ್ಬಿಟ್ಟಿದ್ರೆ ಸರಿಯಾಗಿರೋದು ಅಂದ್ಬಿಟ್ಟು ಪ್ಲಾನ್ ಮಾಡೋಳಲ್ಲ. ಪಾಪ ಕಂಬಿನೂ ಚಿನ್ನನೂ ನಾನೇ ಬೈತಿದ್ದೆ, ಹಿಂಗೆ ಊಟ ತಗೊಂಡೋಗಿ ಕೊಟ್ಲದ ಅಕ್ಕ ಅಂದ್ಬಿಟ್ಟು. ಅಕ್ಕನಿಗೆ ನಾನು ಬೋದೆ, ನಾನು ಯಾಕೆ ತಗೊಂಡೋಗಿ ಕೊಟ್ಟಿದ್ದೆ ಗುರ್ಸಟ್ಟಿರ್ಗೆ ಅಂತ. ಇವತ್ತು ಅವ್ರು ಇಲ್ದವಾಗ ನಿನ್ನ ಪ್ರಾಣನೇ ಉಳಿಯಂಗಿಲ್ವಲ್ಲ, ನಿನಗೆ ಏನಾರು ಹೆಚ್ಚು ಕಮ್ಮಿ ಆಗೋದು, ಇಲ್ಲ ಹೊಟ್ಟೆಲಿರೋ ಮಗಿಗೆ ಏನಾರು ಹೆಚ್ಚು ಕಮ್ಮಿ ಆಗೋದು? ಯಾರು ಕಂಡಿದ್ದವರು? ಹಂಗೋ ಅವ್ರು ಸರಿಯಾದ ಸಮಯ ಕರ್ಕೊಂಡೋಗಿ ಸರಿ ಐತಲ್ಲ, ಇಲ್ಲಾಂದ್ರೆ ಏನವ ಗತಿ, ಏನು ಗತಿ? ಇವಳು ಎಲ್ಲಾರೇ ನನ್ನ ಮಗನ್ಗೆ ಹಿಂಗಾಯ್ತು ತಡು, ನಂಗೆ ವಂಶದ ಕುಡಿ ಅವಳು ಹೊಟ್ಟೆ ಒಳಗೆ ಬೆಳೀತದೆ, ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದ ಬಿಡೋದ ಅಂತ ಬೇರೆದಾಗಿದ್ರೆ ಎಷ್ಟು ಬಟಾಡ್ಕೊಂಡಿರೋರು ಹೇಳು. ಇವಳಿಗೆ ಜ್ಞಾನ ಬೇಡವಾ ಇವಳಿಗೆ, ಇವಳಿಗೆ ಮಾನ ಬೇಡವಾ ಇವಳಿಗೆ? ಈ ಕೆಲಸ ಮಾಡ್ಬೇಕಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ಲು ಇವಳು. ಆಡ್ಲಿ ನಡಿ, ಆಡ್ಲಿ, ಅವಳು ಎದೆ ಮೇಲೆ ಹಾಕೊಂಡು ಅವಳು ಬುದಿ ಮೇಲೆ ಹಾಕೊಳ್ಳಿ. ನಡಿ, ಒಂದು ಗಳಿಗೂ ಇರ್ಬೇಡ. ಬರ್ಲಿ ಸುಮ್ಮನಿರವ, ಹೇಳ್ಬಿಟ್ಟು ಹೋಗೈತೆ ಸುಮ್ಕಿರು. ಬರ್ಲಿ ಹೇಳ್ಬಿಟ್ಟು ಹೋಗೋದ, ಸುಮ್ಮನಿರೋದೆಲ್ಲ ಹೋಗೋರಲ್ಲ. ಯಾಕೆ ಹೇಳಕ್ ಹೋದಿ ಅವ್ರಿಗೆ ಬರೀ? ಅಲ್ಲಿ ಹೇಳೋದು ಬೇಡ ಬಿಡೋದು ಬೇಡ, ನಡಿ ಹೋಗದ. ಹೇಳೋದು ಬೇಡ ಬಿಡೋದು ಬೇಡ, ಹೆರಿಗೆ ಆಗಿ ಮಗಿನ ಔಸಿ ದಪ್ಪ ಮಾಡ್ಕೊಳಗಂಟ ನೀನು ಯಾವುದೇ ಕಾರಣಕ್ಕೂ ಬರ್ಬೇಡ ನೀನು. ಅವೆಲ್ಲ ಸರ್ ಬರಕ್ಕಿಲ್ಲ. ಮಾತು ಕೇಳು ನೀನು, ನನ್ನ ಮಾತು ಕೇಳು ಸರಿ ಆಯ್ತದೆ. ಇಲ್ಲ ಅಂದ್ರೆ ಮಾತ್ರವ ನೀನು ಈಗ ಗಂಡನ್ ತಿನ್ಕೊಂಡಿದ್ದಿ ಮಗಿನೂ ಕಳ್ಕೊಬೇಕಾಯ್ತದ ನೀನು. ಅವಂಗೆಲ್ಲ ಅನ್ಬಿಡ ಕಣವ, ನನಗೆ ಇನ್ನು ಯಾರಿದ್ದಾರವ ನನಗೆ? ಅದು ಒಂದೇ ಆಸರೆ ಕಣವ. ಏನೋ ನಾನು ಬದುಕಿವ್ನಿ ಅಂದರೆ ಅದೊಂದು ನಂಗೆ ಧೈರ್ಯ ನನಗೆ, ನನ್ನ ಮಗ ನನ್ನ ಮಗ ಅದೇ ಅಂತ. ನೀನು ಅದನ್ನು ಹಿಂಗೆ ಮಾತಾಡ್ತೀಯಲ್ಲವ ನೀನು, ಹಂಗೆ ಅನ್ಬಿಡ ಕಣವ. ನಿಂದ ಅಮ್ಮ ನಿನ್ನ ಕಾಲು ಕಟ್ಕೋತೀನಿ. ನಾನು ಹೇಳ್ದಷ್ಟು ಕೇಳು ನೀನು. ನಾನು ಯಾಕೆ ಹೇಳೋನು? ನಿನ್ನ ಒಳ್ಳೇದ್ಕಲ್ವಾ? ನಾನು ನಿನ್ನ ಒಳ್ಳೇದ್ಕಲ್ವ ಹೇಳೋದು ನಾನು? ಯಾಕೆ ಹೇಳ್ತೀನಿ ಅಂತ ಅರ್ಥ ಮಾಡ್ಕೊಳಕ್ ಶಕ್ತಿ ಇಲ್ವಾ ನಿನಗೆ? ದೇವರು ಶಕ್ತಿ ಕೊಟ್ಟಿಲ್ವಾ? ಯಾಕೆ ಯತ್ನೆ ಮಾಡು. ನಾನು ಯಾಕೆ ಹೇಳ್ತಾ ಇದ್ದಾನೆ ಹೇಳು. ಸರಿ ಬಿಡು, ಆಯಿತು. ಹ್ಞೂ ನಡಿ ಹೋಗದ. ಅಪ್ಪ ಏನಂತು ಕರ್ಕ ಬಾ ಅಂದ್ಬಿಟ್ಟು ಬಿಟ್ಬಿಟ್ಟೋಯ್ತು. ನಾನು ಹೋಯ್ತೀನಿ ಬಾ ಅಂದ್ಬಿಟ್ಟು ಹೋಯ್ತು. ಅಯ್ಯೋ ಕಾಣೆ ಕಣವ, ಅದೇನು ಹಣೆ ಬರ ತಂದಿದ್ದಾನೋ ಏನೋ, ನಾನು ಅದೇನು ಹಣೆ ಬರ ತಂದಿದ್ದಾನೋ ಅದೇನೋ ಕಾಣಕ್ಕಂತ ಹೋಗವತ್ತಾಗೆ ಈ ಥರ ಆಯ್ತು ನನ್ನ ಪರಿಸ್ಥಿತಿ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ಅಲ್ಲ ಅತ್ತೆ ಯಾಕೆ ಹಿಂಗೆ ಬುದ್ಧಿ ಕಲ್ತ್ಕೊಬಿಡ್ತು? ಕೇಡ್ಗಾಕ್ ನಾಯಿ ಮೊಟ್ಟೆ ಇಕ್ತಂಗೆ ಈ ಥರ ಬುದ್ಧಿ ಕಲ್ತ್ಕೊಂಡು. ಅಲ್ಲ ಯಾರು ವಂಶದ ಹೆಸ್ರು ಹೇಳ್ತಿತ್ತವ ಇದು? ಯಾರ ಹೆಸ್ರದೇ ಯಾರ ಹೆಸ್ರು ಹೇಳ್ತಿತ್ತು? ಯಾರ ಮೊಮ್ಮಗವ ಮೊಮ್ಮಗಳು ಅಂತಿತ್ತು ಹೇಳು? ಗೋವಿಂದಣ್ಣಂದು ಅಂತಾರೆ ಅಂತ ನನ್ನದು, ಗೋವಿಂದಣ್ಣನ ಮೊಮ್ಮಗವ ಮೊಮ್ಮಗಳು ಅಂತ ನನ್ನದು, ಸಾವಿತ್ರಮ್ಮನ ಮೊಮ್ಮಗನು ಮೊಮ್ಮಗಳು ಅಂತ ನನ್ನದು. ಪದ್ಮನ ಮಕ್ಕಳು ಹೇಳಕ್ ಬಂದವ ಈ ಕೆಲಸ ಮಾಡ್ತಲ್ಲ, ಏತ್ ನಾಚ್ಕೊಳಂಗಾಗದೆ ದೇವ್ರ ಮುಂದ್ಗಡೆ, ಸಬ್ ಅಷ್ಟು ಜನ ಮುಂದ್ಗಡೆ ಎಲ್ಲ ಅವಮಾನ ಆಗಿಲ್ವಾ ಈಗ? ನಾನಾ ಮರುವಾದಿ ಇರೋರ್ಗೆ ಅವಮಾನ ಆಯ್ತದೆ, ಅವಳಿಗೇನು ಇಲ್ವಲ್ಲ ಅವಳಿಗೆಲ್ಲ ಅಂತದ್ದು ಯಮಾನೂ ಇಲ್ಲ ಮರುವಾದಿನೂ ಇಲ್ಲ ಏನೂ ಇಲ್ಲ ಕತೆ. ನಡಿ ಅದೇ ನಡಿ ಮಗ, ತುಂಬ್ಕೊ ಬಟ್ಟೆ. ಇನ್ನು ಬರ್ಬೇಡ ನೀನು. ಅವಳು ಬಂದರು ಕರೆಯಕ್ಕೆ ಬಂದರು ಕಳ್ಸಕ್ಕಿಲ್ಲ ನಾನು. ವರ್ಷ ಆಗಿದ್ರೆ ಎರಡು ವರ್ಷ ಆಗಲಿ, ಎಷ್ಟು ವರ್ಷನಾರೇ ಆಗಲಿ, ನಡಿ ಇರುವೆ ಇರುವೆ ನಡಿ. ನೀನು ತಲೆ ಕೆಡ್ಸ್ಕೊಬೇಡ. ಇವಳು ಇವತ್ತು ಈ ಕೆಲಸ ಮಾಡಿದವರು ನಾಳೆ ಇನ್ನೊಂದು ಕೆಲಸ ಮಾಡ್ತಾರೆ. ಅವೆಲ್ಲನೂ ಸಹಿಸ್ಕೊಂಡು ಸಹಿಸ್ಕೊಂಡು ಇರೋಕ್ಕಾಗದ. ಬಾ, ತಲೆ ಕೆಡ್ಸ್ಕೊಬೇಡ ನೀನು. ನಿನ್ನ ಗಂಡ ಏನು ಬರೀ ಕೈಲು ಕಳ್ಸಿಲ್ಲ, ನಿನ್ನ ಬಿಟ್ಟಿಲ್ಲ. ಏನೋ ಬುದ್ಧಿವಂತನಾಗಿ ಇನ್ಸೂರೆನ್ಸ್ ಮಾಡ್ಸೋನೆ, ಐವತ್ತು ಲಕ್ಷ ದುಡ್ಡದೇ ತಾನೇ, ಬ್ಯಾಂಕ್ ಹಾಕೋ ಬಡ್ಡಿ ದುಡ್ಡಲ್ಲಿ ಜೀವನ ಮಾಡ್ಬೋದು ನೀನು. ಬಾ ನೀನು, ತಲೆ ಕೆಡ್ಸ್ಕೊಬೇಡ ನೀನು. ಇವಳು ಈ ಥರ ಮನೆಯಾಳ ಬುದ್ಧಿ ಕಲ್ತಾಳೆ ಅಂತ ಗೊತ್ತಿತ್ತಿಲ್ಲ ಕತೆ. ಬರ್ಲಿ ತಾಡು, ಹೇಳ್ಬಿಟ್ಟು ಹೋಗೋದ ಕದ್ದೋಗಾರೆ ಅಂತ ಯಾಕೆ ಅನ್ಸ್ಕೊಂಡು? ಬೇಡ ಬೇಡ, ಅವಳು ಬಂದ್ರೆ ಅವಳು ಇಲ್ದವ್ ನಾಟಕ ಶುರು ಮಾಡ್ತಾಳೆ, ಅವೆಲ್ಲ ನೋಡ್ಕೊಂಡು ನಿಂತ್ಕೊಂಡಿಯೇ. ನಡಿ ಅದ್ದಿ. ಸರಿ ಬಾ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.